Hello hi friends, welcome to my cooking channel. ನಾನಿವತ್ತು ಜಿಟಿ ಜಿಟಿ ಮಳೆಗೆ ಒಂದು ಸಂಜೆ ಟೀ ಟೈಮಿಗೆ ಒಳ್ಳೆ ಸ್ನ್ಯಾಕ್ಸ್ದು ರೆಸಿಪಿಯನ್ನು ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಒಳ್ಳೆ ಸ್ನ್ಯಾಕ್ ರೆಸಿಪಿಯನ್ನು ನಿಮಗೆ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಇದಕ್ಕಾಗಿ ನಾನು ಹಲಸಿನ ತೋಳನ್ನು ತೊಗೊಂಡಿದ್ದೇನೆ, ಹಲಸಿನಕಾಯಿದ್ದು. ನೋಡಿ, ಈ ರೀತಿ ರೆಡಿ ಆಗ್ತದೆ ರೆಸ್ ತಿಂಡಿ. ನೋಡಿ, ಇದಕ್ಕೋಸ್ಕರ ನಾನು ಹಲಸಿನ ತೋಳನ್ನು ಇಷ್ಟು ಒಂದು ಒಂದು ಚಿಕ್ಕ ಬೌಲ್ನಷ್ಟು ತಗೊಂಡಿದ್ದೇನೆ. ಇದನ್ನೀಗ ನಾನು ಸ್ಲೈಸಾಗಿ ಕಟ್ ಮಾಡ್ತೇನೆ. ನೋಡಿ ನೋಡಿ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ತಗೊಳ್ಬೇಕು. ನೋಡಿ, ಈ ರೀತಿ ಸ್ಲೈಸಾಗಿ ತಗೊಳ್ಬೇಕು. ನಾವು ಹಲಸಿನಕಾಯಿಯನ್ನು ಉಪಯೋಗಿಸಿ ತುಂಬ ರೆಸಿಪಿ ಮಾಡ್ಬೋದು. ಹಲಸಿನಕಾಯ್ದು ಚಿಪ್ಸ್ ಮಾಡ್ಬೋದು, ಮತ್ತು ಸುಕ್ಕ ಮಾಡ್ಬೋದು, ಏನೆಲ್ಲ ವೆರೈಟಿ ರೆಸಿಪಿ ಮಾಡ್ಬೋದು. ಇದು ಒಂದು ಸ್ನ್ಯಾಕ್ ರೆಸಿಪಿಯನ್ನು ನಾನು ಹೇಗೆ ಮಾಡೋದಂತ ಹೇಳಿಕೊಡೋದು ಅಷ್ಟೇ. ನೋಡಿ, ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ತಗೊಳ್ಳುವ ನಾವು. ನೋಡಿ, ಸಪೂರವಾಗಿ ಈ ರೀತಿ ಕಡ್ಡಿ ಥರ ಕಟ್ ಮಾಡಬೇಕು. ಮತ್ತು ಜಾಸ್ತಿ ಏನಿಲ್ಲ ಇದಕ್ಕೆ. ನಂತರ ಇದನ್ನು ಕಟ್ ಮಾಡುವ ಮೊದಲು ನಾನು ಚೆನ್ನಾಗಿ ಕಾಟನ್ ಬಟ್ಟೆಯಲ್ಲಿ ಅದರ ಪಸೆ ಎಲ್ಲ ಒರೆಸಿದ್ದೇನೆ. ಹಲಸಿನ ತೋಳುಂಟಲ್ಲ, ಅದರದ್ದು ಪಸೆ ಎಲ್ಲ ಒರೆಸಿ ಚೆನ್ನಾಗಿ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲದ್ರೆ ಎಣ್ಣೆಯಲ್ಲಿ ಬಿಡುವಾಗ ಚಟಪಟ ಅಂತದಲ್ಲ, ಅದಕ್ಕೆ ಮೊದಲು ಚೆನ್ನಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ತಗೊಳ್ಳುವ. ನೋಡಿ, ನಂತರ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ತಗೊಂಡ್ರೆ ಆಯಿತು ಅಷ್ಟೇ. ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ. ಯಾಕೆಂದರೆ ಮಕ್ಕಳು ಯಾವಾಗಲೂ ಕುರುಕಲು ತಿಂಡಿಯನ್ನು ತುಂಬ ಇಷ್ಟಪಡ್ತಾರಲ್ಲ, ದೊಡ್ಡವರಿಂದ ಮಕ್ಕಳಿಗೆ ಸಹ ಕೂಡ ತುಂಬ ಇಷ್ಟವಾಗ್ತದೆ. ನೋಡಿ, ಈಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ನಾನು ಮೊದಲೇ ಕಾಟನ್ ಬಟ್ಟೆಯಲ್ಲಿ ಅದನ್ನು ಒರೆಸಿ ಚೆನ್ನಾಗಿ ಸ್ಲೈಸಾಗಿ ಕಟ್ ಮಾಡಿ ಈಗ ಎಣ್ಣೆಯಲ್ಲಿ ಹಾಕಬೇಕು. ನಾವು ಇದಕ್ಕೆ ಉಂಟಲ್ಲ ಉಪ್ಪು ಉಂಟಲ್ಲ, ಎಣ್ಣೆಗೆನೆ ಸ್ವಲ್ಪ ಹಾಕಿದರೆ ಆಯಿತು, ರುಚಿಗೆ ತಕ್ಕಷ್ಟು, ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದರೆ ಸಾಕು. ಇಲ್ಲಾಂದರೆ ಇದು ಹಲಸಿನ ತೊಳೆಗೆ ಅಷ್ಟು ಉಪ್ಪು ಹಿಡಿಯೋದಿಲ್ಲ, ಅದಕ್ಕೋಸ್ಕರ ನಾನು ಎಣ್ಣೆಗೆನೆ ಇದಕ್ಕೆ ಉಪ್ಪು ಹಾಕಿದ್ದೇನೆ. ನಂತರ ಈಗ ಫಸ್ಟಿದು ಬ್ಯಾಟರ್ ಒಂದು ಸಲ ಫ್ರೈ ಮಾಡಿ ತೆಗೆದಿಟ್ಕೊಂಡು ಸೆಕೆಂಡ್ ಪುನಃ ಅದನ್ನು ಕರಿದು ಇಟ್ಟು ತಗೊಂಡ್ರೆ ಇದು ಒಂದು ಒಂದು ವಾರದಷ್ಟು ಹೊತ್ತು ತಿನ್ಬೋದು. ಇಲ್ಲಾಂದರೆ ಅದು ಚಂಗರಾದರೆ ತಿನ್ನಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಸಲ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಸೆಕೆಂಡ್ ಟೈಮ್ ಪುನಃ ಅದನ್ನು ಫ್ರೈ ಮಾಡುವ. ನೋಡಿ, ಈಗ ಈ ರೀತಿ ಕೆಂಬಣ್ಣ ಬಣ್ಣ ಬರುವವರೆಗೆ ಫ್ರೈ ಮಾಡಿದರೆ ಸಾಕು. ನೋಡಿ, ಈಗ ತೆಗೆದಿಟ್ಕೊಳ್ತೇನೆ ಇದನ್ನು. ನಂತರ ಬೇಕಾದರೆ ನಾವು ರೆಡ್ ಚಿಲ್ಲಿ ಪೌಡರ್ ಸಹ ಯೂಸ್ ಮಾಡ್ಬೋದು, ಖಾರ ಖಾರ ಬೇಕಿದ್ದರೆ. ನೋಡಿ, ಈಗ ಸೆಕೆಂಡ್ ಬ್ಯಾಟರ್ ಬಿಡ್ತಾ ಇದ್ದೇನೆ, ಸೆಕೆಂಡ್ ಟೈಮಿದ್ದು. ನೋಡಿ, ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಕರಿದು ನೋಡಿ ಈ ರೀತಿ ಕೆಂಬಣ್ಣ ಬರುವವರೆಗೆ ಆಗ್ತದೆ.
ಇದು ಮಳೆ ಟೈಮಲ್ಲೆಲ್ಲ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ, ರುಚಿ ಕೂಡ ತುಂಬ ಒಳ್ಳೆಯದಿದೆ. ಯಾಕಂದರೆ ಹಲಸಿನಕಾಯಿಯಿಂದ ಮಾಡೋದಲ್ಲ, ಹಲಸಿನಕಾಯಿದು ರುಚಿಯೇ ಒಂದು ಅದ್ಭುತ. ನೋಡಿ, ಈಗ ಸೆಕೆಂಡ್ ಸೆಕೆಂಡ್ ಟೈಮ್ ಎಣ್ಣೆಯಿಂದ ತೆಗಿತಾ ಇದ್ದೇನೆ. ನಾವು ಸೆಕೆಂಡ್ ಟೈಮ್ ಇದು ತೆಗೆದ ನಂತರ ಇದನ್ನೀಗ ಇನ್ನೊಮ್ಮೆ ಕರೆದುಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿ ಒಂದು ವಾರದವರೆಗೆ ನಾವು ಇಡ್ಬೋದು. ಇಲ್ಲ ತಕ್ಷಣ ಬೇಕಾದರೆ ತಕ್ಷಣ ಸಹ ತಿನ್ಬೋದು. ನೋಡಿ, ಇದಕ್ಕೆ ಕರಿ ಲೀವ್ಸ್ ಹಾಕ್ತೇನೆ. ಕರಿ ಲೀವ್ಸ್ ಹಾಕಿದರೆ ತುಂಬ ಪರಿಮಳ ಒಳ್ಳೇದು ಬರ್ತದೆ. ಸೊ ನಾನು ಇದಕ್ಕೆ ಕರಿ ಲೀವ್ಸ್ ಯೂಸ್ ಮಾಡಿದ್ದೇನೆ. ನೋಡಿ, ರೆಸಿಪಿ ಚೆನ್ನಾಗಿ ಬರ್ತದೆ ಹೀಗೆ. ನೋಡಿ, ಈಗ ಸೆಕೆಂಡ್ ಟೈಮ್ ಹೀಗೆ ಕರಿತುಕೊಂಡು ತೆಗು ತೆಗೆದಿಟ್ಕೊಂಡಿದ್ದೇನೆ. ನೋಡಿ, ನಾನು ಡಬ್ಬದಲ್ಲಿ ಹಾಕಲಿಕ್ಕೆ ತೆಗೆದಿಟ್ಕೊಳ್ಳಿಲ್ಲ, ಹೀಗೆ ಸಂಜೆ ಟೀ ಟೈಮಿಗೆ ಸ್ನ್ಯಾಕ್ಸ್ ಆಗಿ ತಿನ್ನುವಂತ. ಸೊ ನಾನು ನೋಡಿ ಇದಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಅಂತ ಸ್ಪ್ರಿಕ್ಸ್ ಮಾಡ್ತೇನೆ, ನಾನು ಸ್ಪ್ರಿಂಗ್ ಮಾಡ್ತೇನೆ. ನೋಡಿ, ಸ್ವಲ್ಪ ಖಾರ ಇಷ್ಟಪಡುವವರು ಈ ರೀತಿ ಮಾಡಿದರೆ ಬೇ ಸಾಕಾಗ್ತದೆ. ಇಷ್ಟ ಇಲ್ಲದವರು ಇದನ್ನು ಸ್ಕಿಪ್ ಮಾಡ್ಬೋದು. ನಿಮಗೆ ನಾನು ಮಾಡಿದಂತಹ ಸ್ನ್ಯಾಕ್ ರೆಸಿಪಿ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.